Hi friends, welcome to my YouTube channel. Friends, ಇವತ್ತು ನಿಮಗೆ ಒಂದು ಇಂಪಾರ್ಟೆಂಟ್ ವಿಡಿಯೋ ತೋರಿಸೋಣ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಏನಂದರೆ ವರ್ಕ್ ಬ್ಲೌಸು ತುಂಬ ಇದೆ. ಒಂದೇ ಸರಿ ನಾನು ಕೆಲವನ್ನ ಶಾರ್ಟ್ಸಲ್ಲಿ ಹಾಕ್ತಾಯಿದ್ದೀನಿ, ಕೆಲವನ್ನ ವಿಡಿಯೋದಲ್ಲೇ ತೋರಿಸೋಣ ಅಂತ ತುಂಬ ಇರೋದ್ರಿಂದ. ಮತ್ತು ಪ್ಯಾಚ್ ವರ್ಕು ಡಿಸೈನ್ಸು ಮಾಡಿದ್ದೀನಿ. ಕೆಲವು ಸೇಮ್ ಸೇಮ್ ಡಿಸೈನ್ ಇರುತ್ತೆ, ಆ ಟೈಮಲ್ಲಿ ನಾನು ವೀಡಿಯೋಸ್ನ ಹಾಕೋಕ್ಕಾಗಲ್ಲ. ನಿಮಗೆ ಗೊತ್ತಿರೋ ಥರ ನಾನು ನೋಡಿ ವರ್ಕ್ ಬ್ಲೌಸು ಈ ಥರ ವರ್ಕ್ ಮಾಡ್ಸೋಕ್ಕೆ ಮುಂಚೆ ನಾನೇನು ಮಾಡ್ತೀನಿ, ಈ ಥರ ಕಟ್ಟಿಂಗ್ನ ಮಾಡ್ಕೊಳ್ತೀನಿ. ನೋಡಿ ಎಷ್ಟು ಬ್ಲೌಸ್ನ ಕಟ್ಟಿಂಗ್ ಮಾಡಿದ್ದೀನಿ. ಇದೆಲ್ಲ ವರ್ಕಿಗೆ ಹೋಗಿರೋ ಬ್ಲೌಸ್ಗಳು. ಈ ಥರ ನಾನು ಕಟ್ಟಿಂಗ್ ಮಾಡಿ ಮಾಡಿ ಈ ಥರ ಒಂದು ಬಾಕ್ಸ್ ಇದೆಯಲ್ಲ ಅದ್ರ ಮೇಲೆ ಈ ಥರ ಇಟ್ಕೊಂಡಿರ್ತೀನಿ. ನಿಮ್ಗೆ ಗೊತ್ತಿರಬೇಕು ಇಲ್ಲಿ ಎಷ್ಟು ಬ್ಲೌಸ್ಗಳು ಕಟ್ಟಿಂಗ್ ಮಾಡಿಟ್ಟಿದ್ದೀನಿ ಅಂತ. ವರ್ಕ್ ಬಂದ ತಕ್ಷಣ ನಾನು ಇದನ್ನು ಸ್ಟಿಚ್ ಮಾಡ್ತೀನಿ, ಓಕೆನಾ? ಇವಾಗ ಫಸ್ಟಿಗೆ ನಾನು ತೋರಿಸ್ತೀನಿ, ಕೆಲವು ಬ್ಲೌಸಸ್ಗಳನ್ನ ತೋರಿಸ್ತೀನಿ, ಮತ್ತು ವರ್ಕ್ ಆಗಿರೋ ಬಂದಿರೋ ಬ್ಲೌಸಸ್ಗಳನ್ನ ತೋರಿಸ್ತೀನಿ. ಇದು ನೋಡಿ, ಅಂದರೆ ಸಿಂಪಲ್ ಡಿಸೈನ್ಸ್ ಮಾಡಿರೋದನ್ನ ತೋರಿಸ್ತಾ ಇದ್ದೀನಿ. ಇದು ಈ ಶೇಪಲ್ಲಿ ಸ್ವಲ್ಪ ಓವೆಲ್ ಶೇಪಲ್ಲಿ ಕೊಟ್ಟಿದ್ದೀನಿ. ಮತ್ತು ಬಪ್ ಸ್ಲೀವು ಇಷ್ಟೇ ಸಾಕಂತ ಹೇಳಿದರೆ, ಯಾಕಂದರೆ ಕಾಟನ್ ಸ್ಯಾರಿ ಇತ್ತಿದ್ದು, ಅದಕ್ಕೋಸ್ಕರ ಇವಾಗ ಟ್ರೆಂಡಿಂಗಲ್ಲಿರುವಂಥ ಈ ಬಪ್ ಸ್ಲೀವ್ನ ಸ್ಟಿಚ್ ಮಾಡಿದ್ದೀನಿ. ನೋಡಿದ್ರಲ್ಲ, ತುಂಬ ಚೆನ್ನಾಗಿದೆ. ಸೇಮ್ ಕಲರ್ ಸ್ಯಾರಿ ಕೂಡ, ಆದರೆ ಬಾರ್ಡರಲ್ಲಿ ವೈಟ್ ವೈಟ್ ಲೈನ್ಸ್ ಬಂದಿದೆ, ಹಾಗಾಗಿ ತುಂಬ ಚೆನ್ನಾಗಿ ಬಂದಿದೆ ಈ ಬ್ಲೌಸು. ನೋಡಿ, ಇದು ಕಟ್ ವರ್ಕು ಸ್ಟಿಚ್ ಮಾಡಿದ್ದೀನಿ. ಇದರಲ್ಲಿ ಸ್ಯಾರಿಯಲ್ಲಿ ಮೂರು ಕಲರ್, ಅಂದರೆ ಬ್ಲೌಸ್ ಬೇರೆ ಕಲರ್ ಇದೆ, ಸ್ಯಾರಿಯಲ್ಲಿ ಬೇರೆ ಕಲರ್ ಇದೆ, ಮತ್ತು ಈ ಸಿಲ್ವರ್ ಕಲರ್ ಬಂದಿದೆ, ಮತ್ತು ಗೋಲ್ಡ್ ಕಲರ್ ಬಂದಿತ್ತು. ಬಟ್ ಸಿಲ್ವರ್ ಹೈಲೈಟ್ ಆಗುತ್ತೆ ಅಂತೇಳಿ ಚಿಕ್ಕ ಚಿಕ್ಕ ಕಟ್ ವರ್ಕು ನೋಡಿ, ತುಂಬ ಚೆನ್ನಾಗಿದೆ. ಕಂಪ್ಯೂಟರ್ ಡಿಸೈನ್ ಇದು, mirror work, small small mirror work, ಒಂದು ದೀಪ ಸ್ಟೈಲಲ್ಲಿ ಬರುತ್ತಲ್ಲ ಆ ಥರ ಒಂದು ಸ್ಟೈಲು. ಇಲ್ಲೆಲ್ಲ ಹೈಲೈಟ್ ಇದೆ. ಮತ್ತು ಇಲ್ಲಿ ಸ್ಲೀವ್ ಕೂಡ ನೋಡಿ ತುಂಬ ಚೆನ್ನಾಗಿದೆ. ತುಂಬ ಡಿಸೈನ್ ಇದು ತುಂಬ ತುಂಬ ಚೆನ್ನಾಗಿದೆ. ಹಾಫ್ ಸ್ಲೀವ್ಗಾರು ಮಾಡ್ಕೋಬೋದು, ಫುಲ್ ಸ್ಲೀವ್ಗಾರು ಮಾಡ್ಕೋಬೋದು. ತೋರಿಸ್ತೀನಿ ನಾನು ಇದೇ ಥರ ಡಿಸೈನ್ಸ್ನ ಇವಾಗ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ. ಚಿಕ್ಕ ಚಿಕ್ಕ ಕಟ್ ವರ್ಕ್ನ ನಾನು ಶೇಪ್ನ ತೆಗ್ದಿದ್ದೀನಿ, ತುಂಬ ಯೂನಿಕ್ ಆಗಿದೆ. ಮತ್ತು ಇದು ಫ್ರಂಟಲ್ಲಿ ಕೂಡ ಕಟ್ ವರ್ಕ್ ತುಂಬ ಚೆನ್ನಾಗಿ ಬಂದಿದೆ. ಇದೇ ಡಿಸೈನ್ಸು ಇವಾಗ ಒಂದು ನಾಲ್ಕೈದು ಒಟ್ಟಿಗೆ ಇರೋದ್ರಿಂದ ತೋರಿಸ್ತಾ ಇದ್ದೀನಿ. ಇದು prince cut design, cutting blouse ಈ ಥರ ಬಂದಿದೆ, ತುಂಬ ಚೆನ್ನಾಗಿದೆ. ನೆಕ್ಸ್ಟು ಇದು ಇದರಲ್ಲಿ ಸ್ಲೀವಲ್ಲೇ ವರ್ಕ್ ಬಂದಿರೋದ್ರಿಂದ ಅದೇ ಒಂದು ಕಟ್ ವರ್ಕ್ ಶೇಪ್ನ ಸ್ಟಿಚ್ ಮಾಡಿದ್ದೀನಿ. ನೋಡಿ, ಇದು ದೊಡ್ಡ ದೊಡ್ಡ ಕಟ್ ವರ್ಕ್ ಶೇಪಲ್ಲಿದೆ. ಇದು ಬ್ಯಾಕ್ ಎಲ್ಲ ರೌಂಡ್ ನೆಕ್ ಅಷ್ಟೇ, ಅದೇ ಬ್ಯಾಕ್ ಬಟನ್ ಇದೆ ನೋಡಿ. ನೋಡಿ, ಇದು ಬ್ಯಾಕ್ ಬಟನು. ಫ್ರಂಟ್ ಬಂದು ನಾರ್ಮಲ್ಲು ಬೆಲ್ಟ್ ಶೇಪಲ್ಲಿ ಈ ಥರ ಫ್ರಂಟ್ನ ಕಟ್ಟಿಂಗ್ ಮಾಡಿ ಬೆಲ್ಟ್ನ ಅಟ್ಯಾಚ್ ಮಾಡಿರೋದು. ಪೈಪಿಂಗು ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಕಲರ್ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿದೆ. ಬಾರ್ಡರಲ್ಲಿ ಜಾಸ್ತಿ ಇದು ವರ್ಕ್ ನೋಡಿ ತುಂಬ ಚೆನ್ನಾಗಿ ಬಂದಿದೆ ಅಲ್ಲ. ಇದು ರೆಡಿಮೇಡ್ ಬ್ಲೌಸ್ ಆದ್ರೂ ತುಂಬ ಫಿನಿಶಿಂಗ್ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದು ನೋಡಿ, ಇದು ಮಿಷಿನ್ ವರ್ಕು. ಮಿಷಿನ್ ವರ್ಕಲ್ಲಿ ಈ ಥರ ಪ್ಯಾಟರ್ನ್ಸು, ಚೈನು ಮತ್ತು ಲೋಡ್ ಮೋತಿ ಮತ್ತು ಸ್ಟೋನ್ ಲೈನ್ಸ್ ಹಾಕಿ ಈ ಥರದ್ದು ಒಂದು ನೆಕ್ ಡಿಸೈನು, ಸ್ಲೀವ್ಗೆ ಈ ಥರ ವರ್ಕು. ಇದೆಲ್ಲ ಸ್ವಲ್ಪ ಶಾರ್ಟ್ಸಲ್ಲಿ ಹಾಕ್ತೀನಿ ಇವಾಗ, ಆವಾಗ ನೋಡಿ ತುಂಬ ಚೆನ್ನಾಗಿದೆ. ಈ ಥರ ಬಂದಿದೆ, ಸ್ಲೀವ್ಗೆ ಈ ಥರ ಬಂದಿದೆ. ಇದಾದಮೇಲೆ ಕಟ್ಟಿಂಗ್, ಇದು ಒಂದು ಬೀಡ್ಸ್ ವರ್ಕ್ ನೋಡಿ. ಇದು ಸ್ಯಾರಿ ಮತ್ತು ಬ್ಲೌಸ್ ಎರಡು ಒಂದೇ ಕಲರ್ ಇತ್ತು, ಅದಕ್ಕೆ ಈ ಥರದ್ದು ಒಂದು ಸೆಲೆಕ್ಷನ್ ಮಾಡಿಕೊಂಡು ಲೈಟ್ ಗೋಲ್ಡ್ನ ಚೂಸ್ ಮಾಡಿಕೊಂಡು ಈ ಥರ ಒಂದು ಡಿಸೈನ್ಸು. ಇದನ್ನು ಕ್ಲಿಯರಾಗಿ ನಿಮಗೆ ಶಾರ್ಟ್ಸಲ್ಲಿ ಹಾಕ್ತೀನಿ. ತುಂಬ ಚೆನ್ನಾಗಿದೆ. ತುಂಬ ಈ ಥರ ಸಿಂಪಲ್ಲಾಗಿ ನಾವು ವರ್ಕ್ ಮಾಡಿಸ್ಕೊಳ್ಳೋದ್ರಿಂದ ಹೆವಿ ಲುಕ್ನ ಕೊಡುತ್ತೆ. ಇದು ನೋಡೋಕ್ಕೆ ಮೊಬೈಲಲ್ಲಿ ಫೋಟೋದಲ್ಲಿ ಲೈಟಾಗಿ ಕಾಣಿಸಿದ್ರು ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಇಲ್ಲೆಲ್ಲ ಹೈಲೈಟ್ ಕೊಟ್ಟಿರೋದು, ಇದೆಲ್ಲ ಸ್ಟೋನ್ ಮಿರರ್ ವರ್ಕ್ ಥರ ಕಾಣಿಸುತ್ತೆ. ತುಂಬ ಚೆನ್ನಾಗಿ ಲುಕ್ನ ಕೊಡುತ್ತೆ. ನೆಕ್ಸ್ಟು ಇದು ಒಂದು ಫಸ್ಟು ಸ್ಟಿಚ್ ಆಗಿರೋ ಬ್ಲೌಸ್ನ ತೋರಿಸ್ಬಿಡ್ತೀನಿ. ಇದರಲ್ಲಿ ಸ್ಯಾರಿ ಬಂದು ಲೆಮನ್ ಕಲರ್ ಇದೆ, ಬಟ್ ಇದೇ ಗ್ರ್ಯಾಂಡ್ ಆಗಿರೋದ್ರಿಂದ ಇದಕ್ಕೆ ಯಾವುದೇ ರೀತಿಯಾದ ಡಿಸೈನ್ಸ್ನ ಕೊಟ್ಟಿಲ್ಲ. ರೌಂಡ್ ನೆಕ್ನ ಕೊಟ್ಬಿಟ್ಟು ಈ ಥರ ಸಿಂಪಲ್ಲಾಗಿ ಸ್ಲೀವ್ನ ಸ್ಟಿಚ್ ಮಾಡಿದ್ದೀನಿ. ಇನ್ನೂ ತುಂಬ ಬ್ಲೌಸಸ್ಸು ಈ ಥರ ಪ್ಲೇನ್ ಬ್ಲೌಸಸ್ಸು ತುಂಬ ಸ್ಟಿಚ್ ಮಾಡಿದ್ದೀನಿ. ಅದನ್ನ ಯಾವುದು ನಾನು ಇವಾಗ ತೋರಿಸ್ತಾ ಇಲ್ಲ. ಕೆಲವು ಬ್ಲೌಸಸ್ ಹೆವಿ ವರ್ಕ್ ಬ್ಲೌಸಸ್ ಎಲ್ಲ ಕೊಟ್ಟಿದ್ದೀನಿ. ನೆಕ್ಸ್ಟ್ ವೀಕಲ್ಲೂ ನಿಮಗೆ ಹ್ಯಾಂಡ್ ವರ್ಕ್ ತುಂಬ ಇದೆ, ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಮನೆಯಲ್ಲಿ ನಾವು ಸ್ಟಿಚ್ ಮಾಡೋದಾದ್ರೂ ಹೇಗೆ ಸ್ಟಿಚ್ ಮಾಡ್ತೀವಿ, ಎಷ್ಟು ಬ್ಲೌಸ್ ಸ್ಟಿಚ್ ಮಾಡ್ತೀವಿ ಕೆಲವು ಸರಿ ತೋರ್ಸೋಕ್ಕಾಗಲ್ಲ. ನೋಡಿ, ಇದನ್ನು ಈ ಶೇಪ್ ಅಷ್ಟು ಚೇಂಜ್ ಮಾಡಿದ್ದೀನಿ ನೋಡಿ, ಈ ಥರ ಶೇಪ್ ಕೊಟ್ಟಿದ್ದೀನಿ. ಐರನ್ ಬಾಕ್ಸ್ ಸ್ವಲ್ಪ ಬಾಕ್ಸ್ ಟೈಪಲ್ಲಿ ಬಂದು ಸ್ವಲ್ಪ ಶೇಪ್ನ ಕೊಟ್ಟಿದ್ದೀನಿ. ಸ್ಲೀವ್ ಬಂದು ನಾರ್ಮಲ್ ಆಫ್ ಸ್ಲೀವ್ ಇದೆ. ಇದ್ರದ್ದು ಇವ್ರ ದಿನ ತುಂಬ ಬ್ಲೌಸಸ್ ನಾರ್ಮಲಾಗಿ ಸ್ಟಿಚ್ ಮಾಡಿದ್ದೀನಿ, ಹಾಗಾಗಿ ಅದ್ಯಾವುದು ತೋರಿಸ್ತಾ ಇಲ್ಲ. ಸ್ವಲ್ಪ ಡಿಫ್ರೆಂಟ್ ಆಗಿರೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇದು ಒಂದು ಪ್ಯಾಚ್ ವರ್ಕ್ ಡಿಸೈನು. ಸ್ಯಾರಿ ಬಂದು ಈ ಕಲರ್ ಇದೆ. ಆ ಸ್ಯಾರಿಯಲ್ಲಿ ಸ್ವಲ್ಪ ತಗೊಂಡು ಈ ಥರ ಒಂದು ಪ್ಯಾಚ್ ವರ್ಕ್ನ ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿದೆ. ಇದಕ್ಕೆ ಅದೇ ಕಾಂಬಿನೇಷನಲ್ಲಿ ಕಟ್ಟೋದು ಡೋರಿನ ಮಾಡಿದ್ದೀನಿ. ಇದಕ್ಕೆ ಥ್ರೆಡ್ ಪೈಪಿಂಗ್ನ ಕೊಟ್ಟಿದ್ದೀನಿ. ಇದಕ್ಕೆ ಸಿಲ್ವರ್ ಕಲರ್ ಇರೋದ್ರಿಂದ ಒಂದು ಲೇಸ್ ಅಟ್ಯಾಚ್ ಮಾಡಿದ್ದೀನಿ. ತುಂಬ ಲುಕ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಇದು ನೋಡಿ ನೀವು ಕಮೆಂಟ್ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ಡಿಸೈನ್ಸ್ ಎಲ್ಲ, ಓಕೆನಾ? ಇನ್ನೊಂದು ಬಂದು ಇದು ಹ್ಯಾಂಡ್ ವರ್ಕು. ಹ್ಯಾಂಡ್ ವರ್ಕು ನೋಡಿ, ಇದು ಡೋರಿ ಕೂಡ ಅವ್ರದ್ದು ಒಬ್ಬೊಬ್ರು ಫ್ಲಾಟಾಗಿ ಇದನ್ನು ಸ್ಟಿಚ್ ಮಾಡ್ತಾರೆ. ಅದಕ್ಕಿಂತ ನಾವು ಒಂದು ಸ್ವಲ್ಪ ಒಳಗಡೆ ಕ್ಲಾತ್ ಅಥವಾ ಹತ್ತಿ ಏನಾದರೂ ಹಾಕಿ ಈ ಥರ ಮಾಡಿದರೆ ಡೋರಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸ್ಲೀವ್ ಡಿಸೈನ್ ನೋಡಿ, ಇದೇ sleeve design. Next neck line ಮಾತ್ರ ಚೇಂಜ್ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು ಬ್ಲೌಸ್ಗೆ ಇದು ಸೇಮ್ ಡಿಸೈನ್ ಇರುತ್ತೆ, ಆದರೆ ನೆಕ್ ಲೈನು ಅಷ್ಟೇ ಚೇಂಜ್ ಇರುತ್ತೆ. ಇದು ಬಾರ್ಡರಲ್ಲೂ ಕೂಡ ನಾವು ಡಿಸೈನ್ನ ಮಾಡಿಸಿದ್ದೀವಿ. ಚಿಕ್ಕ ಚಿಕ್ಕ ಪರ್ಲ್ ಬೀಡ್ಸ್ ಚಿಕ್ಕ ಚಿಕ್ಕದು ಕೊಡಿಸ್ಕೊಂಡಿದ್ದಾರೆ. ಮತ್ತು ಇದು ಫುಲ್ಲು ನಾನು ಶಾರ್ಟ್ಸಲ್ಲಿ ಈವ್ನಿಂಗ್ ಹಾಕ್ತೀನಿ, ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರ ಬರುತ್ತೆ ಸ್ಯಾರಿ. ಮತ್ತು ಪೂರ್ತಿ ಸ್ಯಾರಿ ಗೋಲ್ಡ್ ಆ್ಯಂಡ್ ಮೆರೂನ್ ಇತ್ತು, ಅದಕ್ಕೆ ನಾವು ಸ್ವಲ್ಪ ಗ್ರೀನ್ ಟಚ್ ಕೊಟ್ಟು ಹೈಲೈಟ್ನ ಮಾಡಿಸಿರೋದ್ರಿಂದ ತುಂಬ ಯುನೀಕಾಗಿ ಕಾಣಿಸ್ತಾ ಇದೆ, ಓಕೆನಾ? ನೆಕ್ಸ್ಟು ವರ್ಕ್ ಬ್ಲೌಸ್ ಯಾವ್ದ್ಯಾವ್ದಿದೆ ಸ್ಟಿಚ್ ಮಾಡೋದು, ಇವಾಗ ನಾನು ನಿಮ್ಗೆ ತೋರಿಸಿದ್ನಲ್ಲ ಕಟ್ಟಿಂಗ್ ಮಾಡಿ ಇಟ್ಟಿದ್ದೀನಿ ಅಂತ, ಆದರೆ ಕೆಲವು ಇದೆ ಕೆಲವಿಲ್ಲ ನೋಡಿ. ಈ ಥರ ಇದು ಸೆಂಟ್ರಲ್ಲಿ ಡೋಡಿ ಮಾರಕ್ಕೆ ಅಂತ ಇದನ್ನು ಈ ಥರ ಮಾಡಿಕೊಟ್ಟಿರ್ತಾರೆ. ಇದು ಒಂದು ವರ್ಕು, ಇದು ಫ್ರಂಟು. ನಾವು ಯಾವಾಗಲೂ ವರ್ಕ್ ಬ್ಲೌಸ್ನ ನಾನೇ ಕಟ್ ಮಾಡಿ ಕೊಡ್ತೀನಿ. ನನಗೆ ಎಷ್ಟು ಡೀಪ್ ಬೇಕು ನೋಡಿಕೊಂಡು ನಾನು ಇದನ್ನೇ ಮಾರ್ಕ್ ಮಾಡಿ ಕೊಡ್ತೀನಿ. ಅದನ್ನು ಹೇಗೆ ಮಾಡೋದು ಅಂತ ಮತ್ತೊಮ್ಮೆ ತೋರಿಸ್ತೀನಿ. ಸ್ಲೀವ್ಗೆ ನೋಡಿ ಈ ಥರ ಇಲ್ಲಿ ಪರ್ಲ್ಸ್ ಕೂಡ ಅವರು ಫಸ್ಟೇ ಸ್ಟಿಚ್ ಮಾಡಿಕೊಡ್ತಾರೆ, ಆಮೇಲೆ ನಾವು ಈ ಥರ ಅಟ್ಯಾಚ್ ಮಾಡ್ಕೊಳ್ಳೋದು ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಚೇಂಜಸ್ ಇರಲಿ ಅಂತೇಳಿ ಬಾರ್ಡ್ರದ್ದು ಪ್ಲೇನ್ ಬ್ಲೌಸ್ ಆಗಿರೋದ್ರಿಂದ ಈ ಥರ ಒಂದು ಲೈನ್ಸ್ನ ಸ್ಟಿಚ್ ಚೇಂಜ್ ಮಾಡಿಸಿ ಎಂಬ್ರಾಯ್ಡ್ರಿ ಮಾಡಿಸಿದ್ದೀವಿ, ಓಕೆನಾ? ನೆಕ್ಸ್ಟ್ ಬಂದು ತೋರಿಸ್ತೀನಿ ಡಿಸೈನ್ಗಳು, ಬ್ಲೌಸ್ಗಳನ್ನೇ ತೋರಿಸ್ತೀನಿ ಇನ್ನು ಸ್ಟಿಚ್ ಮಾಡುವಂಥದ್ದು. ಇದು ಒಂದು ಪಿಕಾಕ್ ಡಿಸೈನು. ಇನ್ನು ತುಂಬ ಬ್ಲೌಸಸ್ನ ನಾನು ಕೊಟ್ಟಿದ್ದೀನಿ. ಕಂಪ್ಯೂಟ್ರ್ ವರ್ಕ್, ಮಿಷಿನ್ ವರ್ಕ್ ಮತ್ತು ಹ್ಯಾಂಡ್ ವರ್ಕ್ ಅಷ್ಟೂ ಕಡೆ ನಾನು ವರ್ಕ್ಗೆ ಕೊಟ್ಟಿದ್ದೀನಿ. ಯಾಕಂದರೆ ಇದು ನೋಡಿ, ಇದು ಪಿಕಾಕು, ಇಲ್ಲಿ ಒಂದೊಂದು ಸ್ಟೋನ್ನ ಹಾಕಬೇಕು, ಅವರು ಹಾಕಲಿಲ್ಲ, ನಾನು ಹೋಗಿದ್ದೆ ಅಂತೇಳ್ಬಿಟ್ಟು. ಇಲ್ಲೊಂದು ಸ್ಟೋನ್ ಹಾಕಿದ್ರೆ ಇದು ಎದ್ದು ಕಾಣಿಸುತ್ತೆ. ನೆಕ್ಸ್ಟ್ ಬಂದು ನೆಕ್ ಲೈನ್ ನೋಡಿ ಈ ಥರ ಇದೆ. ಇದೆಲ್ಲ ನಾನು ಶಾರ್ಟ್ಸಲ್ಲಿ ಹಾಕ್ತೀನಿ, ಆವಾಗ ನಿಮ್ಗೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಸ್ಟಿಚ್ ಆದಮೇಲೆ. ನೆಕ್ ಲೈನ್ ನೋಡಿ ತುಂಬ ಯುನೀಕ್ ಆಗಿದೆ. ಇದು ಹ್ಯಾಂಡ್ ವರ್ಕ್ ಪಿಕ್ಚರು, ಅದನ್ನು ತೆಗೆದು ನಾವು ಮಿಷಿನ್ ವರ್ಕಲ್ಲಿ ಈ ಥರ ಒಂದು ಡಿಸೈನ್ನ ಮಾಡಿಸಿರೋದು. ತುಂಬ ಚೆನ್ನಾಗಿದೆ, ನೋಡೋಕೆ ಕೂಡ ತುಂಬ ಚೆನ್ನಾಗಿದೆ. ಯಾಕೆ ಈ ವಿಡಿಯೋನ ತೋರಿಸ್ತಾ ಇದ್ದೀನಿ ಅಂದರೆ, ಮನೇಲೂ ಕೂಡ ಈ ಥರ ಹೆವಿ ವರ್ಕನ್ನ ನಾವು ಸ್ಟಿಚ್ ಮಾಡ್ತೀವಿ ಅಂತ ಹೇಳೋದಕ್ಕೆ ಈ ವಿಡಿಯೋನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ವಾರ ಕೂಡ, ನೆಕ್ಸ್ಟ್ ವಾರ ಕೂಡ ತುಂಬ ಇದೆ ಹೆವಿ ವರ್ಕ್ ಬ್ಲೌಸಸ್ ಇದೆ, ಅದನ್ನು ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇದು ಆಫ್ ವೈಟ್ ಸ್ಯಾರಿ. ಸ್ಯಾರಿಯಲ್ಲಿ ಡಿಸೈನ್ಸ್ ಇತ್ತು, ಅದಕ್ಕೋಸ್ಕರ ನಾನೇನು ಮಾಡಿದೆ, ಈ ಥರದ್ದು ಒಂದು ಪ್ಲೇನ್ ಆಗುತ್ತೆ ಅಂತೇಳಿ ಈ ಥರ ಒಂದು ಸಿಂಪಲ್ ಕಂಪ್ಯೂಟ್ರ್ ವರ್ಕ್ ಇದು ಗೊತ್ತಾಗೋದೇ ಇಲ್ಲ, ಇದು ಕಂಪ್ಯೂಟ್ರ್ ವರ್ಕ್ ಅಂತ ಅನ್ಸೋದೇ ಇಲ್ಲ, ಅಷ್ಟು ಚೆಂದಾಗಿ ಬಂದಿದೆ ಇದು ಡಿಸೈನು. ನೋಡಿ ಎಷ್ಟು ಯುನೀಕ್ ಆಗಿದೆ, ಸಿಂಪಲ್ ಆಗಿದೆ, ಸೂಪರ್ ಆಗಿದೆ. ಓಕೆನಾ? ನಿಮಗೆ ಬೇಕಂದರೆ ನೋಡಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಬ್ಲೌಸು ಇದು ಕೂಡ ಕಂಪ್ಯೂಟ್ರ್ ವರ್ಕ್. ಸ್ಯಾರಿ ಬಂದು ಲೈಟಲ್ಲಿ ಟಚ್ ಇದೆ, ಒಂಥರ ಗೋಲ್ಡು ಅಲ್ಲ ಏನೂ ಅಲ್ಲ. ಅದಕ್ಕೆ ಇದು ಸ್ವಲ್ಪ ಹೈಲೈಟ್ ಮಾಡಿಸಿದ್ದೀನಿ. ಪೂರ್ತಿ ಕಲರ್ ಬಂದು ಗ್ರೀನ್ ಇರೋದ್ರಿಂದ, ಬಾಟಲ್ ಗ್ರೀನ್ ಇರೋದ್ರಿಂದ ಬಾಟಲ್ ಗ್ರೀನಲ್ಲಿ ವರ್ಕ್ ಮಾಡಿಸಿದ್ದೀನಿ. ನೋಡಿ, ಇದು ಕಟ್ ವರ್ಕು, ಇದೆಲ್ಲ ಸ್ಟಿಚ್ ಮಾಡೋದಿದೆ. ಇದೆಲ್ಲ ಸ್ಟಿಚ್ ಆದಮೇಲೆ ಶಾರ್ಟ್ಸಲ್ಲಿ ಹಂಗೆ ಕ್ಲಿಪ್ಪಿಂಗ್ಸ್ ಥರ ಹಾಕ್ತೀನಿ. ಆದರೆ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ನಾವು ಮಾಡಿಸಿಟ್ಕೋಬೇಕು ಅಂತ. ನೋಡಿದ್ರಲ್ಲ, ಇದು ಸ್ಲೀವ್ಗೆ ಈ ಥರ ಬಂದಿದೆ, ತುಂಬ ಚೆನ್ನಾಗಿದೆ. ಈಗ ನೆಕ್ಸ್ಟ್ ಒಂದು ತೋರಿಸ್ತೀನಿ. ಇದು ಹ್ಯಾಂಡ್ ವರ್ಕು. ಇದು ಆಲ್ರೆಡಿ ಡಿಸೈನ್ಸು ತೋರಿಸಿದ್ದೀನಿ, ಅದೇ ಡಿಸೈನ್ಸೇ ಒಂದೊಂದು ಸರಿ ರಿಪೀಟ್ ರಿಪೀಟ್ ಮಾಡಿಸ್ಕೊಳ್ತಾರೆ ಚೆನ್ನಾಗಿದೆ ಅಂತೇಳಿ. ಇದು ಅಷ್ಟೊಂದು ಕಲರ್ ಕಾಂಬಿನೇಷನ್ ಇಲ್ಲ, ಅದಕ್ಕೆ ನಾವು ಒಂದು ಸ್ವಲ್ಪ ಹೈಲೈಟ್ ಮಾಡಿ ಡಿಸೈನ್ಸ್ನ ಮಾಡಿಸಿದ್ದೀನಿ. ನೋಡಿ, ಈ ಥರ ತುಂಬ ಚೆನ್ನಾಗಿದೆ ಇದು ಡಿಸೈನು. ಇದನ್ನು ಇವಾಗ ಇದು 5 ಬ್ಲೌಸ್ಗೇನೋ ಈ ಡಿಸೈನ್ನ ಸ್ವಲ್ಪ ಚೇಂಜ್ ಚೇಂಜ್ ಮಾಡಿಸಿರೋದು, ತುಂಬ ಚೆನ್ನಾಗಿದೆ. ನೋಡಿ, ಇದು ಫ್ರಂಟು, ಇದು ಡೋರಿಗೆ, ಮತ್ತು ಸ್ಲೀವು ಬಾರ್ಡರೇ ಬೇಕಂದಿರೋದ್ರಿಂದ ಬಾರ್ಡರಲ್ಲೇ ಹೈಲೈಟ್ ಮಾಡಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಒಂದೊಂದು ಥ್ರೆಡ್ಡು ಡಾಟಿಂಗ್ ಕೊಟ್ಟು ಒಂದು ಬೀಡ್ಸ್ನ ಹಾಕಿದ್ದೀವಿ. ಓಕೆನಾ? ಇನ್ನೂ ಇದೆ, ಬಟ್ ಅದೆಲ್ಲ ಇನ್ನೂ ಬರಬೇಕಾಗಿದೆ, ಅದು ನೆಕ್ಸ್ಟ್ ವಾರದಲ್ಲಿ ತೋರಿಸ್ತೀನಿ. ಇದೆಲ್ಲ ಕಟ್ ವರ್ಕು. ನಾನು ಆವಾಗಲೇ ನಿಮ್ಗೆ ಒಂದು ಡಿಸೈನ್ ತೋರಿಸಿದ್ನಲ್ಲ, ಸ್ಟಿಚ್ ಆಗಿರೋದು ತೋರಿಸಿದ್ನಲ್ಲ, ಅವು ಮೂರು ಒಟ್ಟಿಗೆ ಒಂದೇ ದಿನ ಮಾಡಿಸಿದ್ದು, ಬಟ್ ಅದು ಸ್ಟಿಚ್ ಮಾಡಿದ್ದೀನಿ. ಇದನ್ನು ಈ ವಾರ ಸ್ಟಿಚ್ ಮಾಡೋದಿದೆ. ಇದು ನೆಕ್ ಮಾತ್ರ ಮಾಡಿಸಿರೋದು. ನೋಡಿ, ಕಲರ್ ಕಾಂಬಿನೇಷನ್ನು, ಈ ಬಾರ್ಡರ್ ಲೈನ್ ಹಾಕಿ ಸ್ಯಾರಿ ಕಲರ್ ಹಾಕಿ ನೆಕ್ ಲೈನ್ನ ತೊಗೊಂಡಿರೋದು. ಫ್ರಂಟ್ ಅಷ್ಟೇ. ಇದಕ್ಕೆ ಸ್ಲೀವು ಇದೇ ಡಿಸೈನ್ ಬೇಕಂತ ಹೇಳಿದ್ದಾರೆ. ಬಾರ್ಡರ್ ಬೇಕಂದಿರೋದ್ರಿಂದ ಇದಕ್ಕೇನು ಎಕ್ಸ್ಟ್ರಾ ಏನು ಸ್ಲೀವ್ ಮಾಡಿಸಿಲ್ಲ, ಆಯಿತಾ? ನೆಕ್ಸ್ಟ್ ಇನ್ನೊಂದು ಅದೇ ಸೇಮ್ ಡಿಸೈನು, ಆದರೆ ಕಲರ್ ಕಾಂಬಿನೇಷನ್ ಬೇರೆ, ಆದರೆ ಸ್ವಲ್ಪ ಸ್ಟೈಲ್ ಚೇಂಜ್. ನೋಡಿ, ಇದು ಸ್ಲೀವು, ಇದು ಆಫ್ ಸ್ಲೀವ್ ಬರುತ್ತೆ, ಹಂಗಾಗಿ 2 ಲೈನ್ನ ಎಕ್ಸ್ಟ್ರಾ ಆ್ಯಡ್ ಮಾಡಿಸ್ಕೊಂಡಿದ್ದೀನಿ. ಮಿರರ್ ವರ್ಕ್ ಇದೆ, ತುಂಬ ಚೆನ್ನಾಗಿದೆ. ಇದನ್ನು ಸ್ಟಿಚ್ ಮಾಡಬೇಕಷ್ಟೆ. ನೋಡಿ, ಇದು ಬ್ಯಾಕ್ ಎಷ್ಟು ಬ್ರಾಡ್ ಇದೆ. ಕೆಲವ್ರಿಗೆ ಸ್ಮಾಲ್ ಸೈಜ್ ಇರುತ್ತೆ, ಕೆಲವ್ರಿಗೆ ಬ್ರಾಡ್ ಸೈಜ್ ಇರುತ್ತೆ, ಅವಾಗ ಇನ್ನೂ ಚೆನ್ನಾಗಿ ಬರುತ್ತೆ.
ಇದು ಫ್ರಂಟ್ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಇರುತ್ತೆ. ಕೆಲವು ಡಿಸೈನ್ಸ್ಗಳು ನಾವು ನೋಡಿಕೊಂಡು ಸ್ಟಿಚ್ ಮಾಡಬೇಕು. ವರ್ಕ್ ಯಾವುದೇ ಇರಲಿ, ಸ್ಟಿಚಿಂಗ್ ಚೆನ್ನಾಗಿದ್ದರೆ ಖಂಡಿತ ನಾವು 100% ಸಕ್ಸಸ್ ಆಗ್ತೀವಿ. ಇಷ್ಟೆಲ್ಲ ನೋಡಿದ ಮೇಲೆ ನಿಮ್ಗೆ ಅನಿಸಿರ್ಬೇಕು, ಒಬ್ಬರು ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ ಅಂದರೆ ಈ ಥರ ಸ್ಟಿಚಸಸ್ಸು ತುಂಬ ಮಾಡ್ಬೋದು, ತುಂಬ ಡಿಸೈನ್ಸ್ಗಳು. ಇವಾಗ ನೀವೇ ನೋಡಿದ್ದೀರಲ್ಲ ಎಷ್ಟು ಬ್ಲೌಸನ್ನ ನಾನೀಗ ವರ್ಕ್ ಬ್ಲೌಸ್ ಮಾಡಿದ್ದೀನಿ. ಕೆಲವನ್ನ ತೋರ್ಸೋಕ್ಕಾಗಲಿಲ್ಲ, ಯಾಕಂದರೆ ಮದುವೆ ಮನೆಯವ್ರದ್ದಾಗಿರೋದ್ರಿಂದ ಸ್ವಲ್ಪ ಸ್ವಲ್ಪ ಸ್ಟಿಚ್ ಆದಾಗ ನಾನು ಅವ್ರಿಗೆ ಕೊಟ್ಬಿಟ್ಟಿದ್ದೀನಿ. ಆರ್ಡಿನರಿ ಬ್ಲೌಸೆಲ್ಲ ಜಾಸ್ತಿ ಏನು ತೋರಿಸ್ಲಿಲ್ಲ. ಇವತ್ತು ಇಷ್ಟು ವರ್ಕ್ ಬ್ಲೌಸ್ ಇರೋದ್ರಿಂದ ನಾನು ಈ ವಿಡಿಯೋನ ಮಾಡಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನನ್ನ ಈ ವರ್ಕ್ ಬ್ಲೌಸ್ ವಿಡಿಯೋಗಳಿಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you.